ಭಾಳ ಅತಿ ದೊಡ್ಡ ಶೋರೂಮ್ ಇದು ಇರುವಂಥದ್ದು. ಬ್ಯಾಂಗ್ಳೂರಲ್ಲಿ ನಮ್ಮದು ಏಳು ಶೋರೂಮ್ ಇದೆ, ಕೋಲಾರಲ್ಲಿ ಒಂದಿದೆ. ಸೊ ಒಟ್ಟು ಎಂಟು ಶೋರೂಮು. ಆ ಎಂಟು ಫೆಸಿಲಿಟಿಯಲ್ಲಿ ಇದು ಭಾಳ ದೊಡ್ಡ ಶೋರೂಮ್ ಇರುವಂಥದ್ದು. ಸೊ ಸ್ಕ್ವೇರ್ ಫೀಟ್ ಲೆಕ್ಕ 9000 ಸ್ಕ್ವೇರ್ ಫೀಟ್ ಬರ್ತದೆ. ವಿತ್ ವೈಡ್ ಪಾರ್ಕಿಂಗ್ ಇದೆ. ಕಸ್ಟಮರ್ ಕನ್ವೀನಿಯನ್ಸ್ಗೋಸ್ಕರ ನಾವು ಮುಂದೆ ಪಾರ್ಕಿಂಗ್ ಸ್ಪೇಸು ಇದೆ. ಪ್ಲಸ್ ಇದು ಡಿಸ್ಪ್ಲೇ ಏನಿದೆ ಅಂದ್ರೆ ಎಂಟು ಕಾರ್ ಡಿಸ್ಪ್ಲೇ ಬರುತ್ತೆ. ಸೊ ಹಾಗಾಗಿ ಕಸ್ಟಮರ್ಸ್ಗೆ ಭಾಳ ಕನ್ವೀನಿಯೆಂಟು ಹೌದು. ಮತ್ತು ನಮ್ಮದು ಗ್ರೂಪ್ ಬಂದು AMPL ಅಂತೇಳಿ. ಸೊ ನಮ್ಮದು ಮಲ್ಟಿ ಬ್ರ್ಯಾಂಡ್ಸು ಕೂಡ ಇದೆ. ಬ್ಯಾಂಗ್ಳೂರಲ್ಲೇ ನಮ್ಮದು ಹಲವಾರು ಅದರ್ ಬ್ರ್ಯಾಂಡ್ಸ್ ಕೂಡ ಶೋರೂಮ್ಸ್ ಇದೆ. ಸೊ ಹಾಗಾಗಿ ಕಸ್ಟಮರ್ಗೆ ಈ ಮಹೇಂದ್ರ ಇವಾಗ ಏನಿದೆ ವಿತ್ ಲೇಟೆಸ್ಟ್ ಟೆಕ್ನಾಲಜಿ ಪ್ರಾಡಕ್ಟ್ಸು, ಅದನ್ನೆಲ್ಲನೂ ಕೂಡ ಫೆಸಿಲಿಟೇಟ್ ಮಾಡೋದಕ್ಕೆ ಕೂಡ ನಾವು ಕೂಡ ಅಪ್ಗ್ರೇಡ್ ಮಾಡಿದ್ದೀವಿ. ಸೊ ಟೆಕ್ನಾಲಜಿ ವೈಸ್ ಆಗ್ಬೋದು, ಸ್ಪೇಸ್ ಆಗ್ಬೋದು, ಕನ್ವೀನಿಯನ್ಸ್ ಆಗ್ಬೋದು, ಎಲ್ಲನೂ ಕೂಡ ಕಸ್ಟಮರ್ ಪಾಯಿಂಟಿಂದ ನೋಡಿಕೊಂಡು ನಾವು ಇದನ್ನು ರೆಡಿ ಮಾಡಿರೋದು. ನಮ್ಮದಲ್ಲಿ ಮಹೇಂದ್ರದಲ್ಲಿ ಇರುವಂಥದ್ದು BE 6 ಇದೆ, XE 9 ಇದೆ ಮತ್ತು 400 ಅಂತ ಮೂರು ಪ್ರಾಡಕ್ಟ್ ಬರುತ್ತೆ. ಹೌದು, ಈಗ ಕರೆಂಟ್ ಜನ್ರೇಷನ್ ಏನು ನೋಡ್ತಾ ಇದ್ದೀವಿ, ಎಲೆಕ್ಟ್ರಿಕ್ ಕಾರುಗಳಿಗೆ ಭಾಳ ಬೇಡಿಕೆ ಇದೆ. ಸೊ ಇನ್ ಟರ್ಮ್ಸ್ ಆಫ್ ನಿಮಗೆ ಮೈಲೇಜ್ ಆಗ್ಬೋದು, ಕಾಸ್ಟ್ ಎಫೆಕ್ಟಿವ್ ಆಗ್ಬೋದು. ಹಾಗಾಗಿ ಸೊ ಜನ ಆ ಕಡೆ ನೋಡ್ತಾ ಇದ್ದಾರೆ, ಕನ್ಸಿಡರ್ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ. ಸೊ ಒಂದು ನಿಮಗೆ ಯಾವುದೇ ಥರದ್ದು ಕೊರತೆ ಇಲ್ಲದೆ, ಪೆಟ್ರೋಲ್ ಅಥವಾ ಡೀಸೆಲ್ ಅದನ್ನು ಕಂಪೇರ್ ಮಾಡಿದಾಗ ಯಾವುದೇ ಥರದ ಕೊರತೆ ಇಲ್ಲದೆ ಅದನ್ನು ಪವರ್ ಆಗ್ಬೋದು, ಮೈಲೇಜ್ ಆಗ್ಬೋದು, ಎಫಿಷಿಯನ್ಸಿ ಆಗ್ಬೋದು, ಎಲ್ಲನೂ ಕೂಡ ಅದನ್ನು ಇಟ್ಕೊಂಡು ಮಾಡಿದ್ದಾರೆ. ಹಾಗಾಗಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಭಾಳ ಚೆನ್ನಾಗಿ ಮಾಡ್ತಿದೆ ಈಗ. ಕಸ್ಟಮರ್ಗೆ ಬಯಸೋದಂಥದ್ದು ಖಂಡಿತವಾಗ್ಲೂ ಒಂದ್ಸರಿ ಒಮ್ಮೆ ಬಂದು ನಮ್ಮಲ್ಲಿ ಭೇಟಿ ಕೊಡಿ. ಸೊ ಎಕ್ಸ್ಪೀರಿಯನ್ಸ್, ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಏನಿದೆ ಅದು ಖಂಡಿತವಾಗ್ಲೂ ನಾವು ಅದನ್ನು ಕೊಡ್ತೀವಿ. ನಮ್ಮ ಅಶ್ಯೂರೆನ್ಸ್ ಅದು.